ನಮಸ್ಕಾರ ರೈತ ಬಾಂಧವರೇ, ಎಷ್ಟು ದಿವಸ ತನಕ ನೀವು ಬಹಳಷ್ಟು ಮಂದಿ ನಮಗೆ ಕೇಳಾಕತ್ತೀರಿ ಕಮೆಂಟ್ದಾಗ ಕಿ ಮೂರ್ ಗಾಲಿ ಇದ್ದ ವೀಡರ್ಗಳು ಏನದಾವ, ಬೈಕ್ ವೀಡರ್ಗಳು, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ರಪ್ಪ ಅಂತ ಹೇಳಿ. ಆರ ಏನಪ್ಪಾ ನೀವು ಫಸ್ಟ್ ಹ್ಯಾಂಡ್ ಗಾಡಿ ಬಗ್ಗೆ ಮಾಹಿತಿ ತಿಳಿಸ್ರಿ ಅಂತ ಹೇಳಿ ಹೇಳಿದ್ರ ನೀವು ಸೆಕೆಂಡ್ ಹ್ಯಾಂಡ್ ಬಗ್ಗೆ ಮಾಹಿತಿ ತಿಳಿಸಿದ್ರಿ ಅಂತ ಬಹಳಷ್ಟು ಮಂದಿ ಕಂಪ್ಲೇಂಟ್ ಕೂಡ ಮಾಡಿದ್ರಿ. ಅದಕ್ಕಾಗಿ ಈ ವಿಡಿಯೋದಾಗ ನಮ್ ಕಸ್ಟಮರ್ ಯಾರದಾರ, ನಾವು Belagavi ದಿಂದ ಎಷ್ಟು ದೂರ ಗುಲ್ಬರ್ಗಕ್ಕೆ ಬಂದೀವಿ ನಿಮ್ಗೋಸ್ಕರ ಈ ವಿಡಿಯೋ ಮಾಡ್ಲಿಕ್ಕಾಗಿ. ಯಾಕಂದ್ರೆ ಗುಲ್ಬರ್ಗಾದಾಗ ಜೇವರ್ಗಿ ತಾಲೂಕದಾಗ ಇರೋ ಮಡಿವಾಳ ಗ್ರಾಮದಾಗ ಒಬ್ರು ಕಸ್ಟಮರ್ ನಮ್ ಕಡೆಯಿಂದ ಬೈಕ್ ವೀಡರ್ ತಗೊಂಡಾರು. ಸೊ ಆ ಬೈಕ್ ವೀಡರ್ ಹೆಂಗ್ ಕೆಲಸ ಮಾಡ್ಲಿಕ್ಕತ್ತದ, ಬೈಕ್ ವೀಡರ್ದಿಂದ ಏನೆಲ್ಲ ಉಪಯೋಗ ಆಗ್ತದ, ಹೆಚ್ಚಾಗಿ ಅವ್ರು ಬೈಕ್ ವೀಡರ್ನ ಯಾಕೆ ತಗೊಂಡ್ರಪ್ಪ, ಇಷ್ಟೆಲ್ಲಾ ನಮೂನಿಗಳು ಮಾಡೆಲ್ಗಳು ಅದಾವ, ಅದೆಲ್ಲ ಇದ್ರು ಸಹಿತ ಬೈಕ್ ವೀಡರ್ ಯಾಕೆ ತಗೊಂಡಾರ, ಮತ್ತ ಅದ್ ಹೆಂಗ್ ಕೆಲಸ ಮಾಡದ ಅವ್ರ ಹೊಲದಾಗ ಎಲ್ಲದನ್ನು ಸಹಿತ ಸಂಪೂರ್ಣ ಮಾಹಿತಿ ಈ ವಿಡಿಯೋದ ನೋಡೋಣ ಅಂತ. ಕೊನೆ ತನಕ ನಮ್ ಜೊತೆಗೆ ಇರ್ರಿ. ಮತ್ತೆ ಬೈಕ್ ವೀಡರ್ಸ್ ಗಳ ಬಗ್ಗೆ ಹೆಚ್ಚಾಗಿ ಮಾಹಿತಿಯನ್ನ ನಾವ್ ಈ ವಿಡಿಯೋದಾಗ ನಿಮಗೆ ಕೊಡಕ್ಕೆ ಪ್ರಯತ್ನ ಪಡತ್ತೀವಿ. ಇನ್ನೂ ತನಕ ಯಾರು ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ ಬರ್ರಿ ನಮ್ ಜೊತೆಗೆ ಕೊನೆ ತನಕ ಬೈಕ್ ವೀಡರ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳೋಣ ಅಂತ. ಸೊ ಇಲ್ಲಿ ಏನ್ ನೋಡಾಕತ್ತೀರಿ, ಇದು ನಿಮ್ಗೆ ಮೇನ್ ಇರೋದು ಸ್ಟಾರ್ಟರ್. ಇಲ್ಲಿ ಏನ್ರ ಫುಲ್ ಹೈ ರೇಸ್ ಕೊಟ್ಟು ಚಾಲು ಮಾಡ್ರೆ ಗಾಡಿ ಆರಾಮ್ ಚಾಲು ಆಗ್ತದ. ಮತ್ ಇಲ್ಲಿ ಇರೋದು ಕ್ಲಚ್. ಸೇಮ್ ಬೈಕಿನ ಕ್ಲಚ್ ಹೆಂಗ್ ಉಪಯೋಗಿಸ್ತೀರಿ ನೀವು, ಕ್ಲಚ್ ಈಗ ಹಾಫ್ ಕ್ಲಚ್ ಫುಲ್ ಕ್ಲಚ್ ಹೆಂಗ್ ಬಿಡ್ತೀರಿ, ಹಂಗ್ ನೀವು ಎಷ್ಟು ಕ್ಲಚ್ ಬಿಡ್ಕೊಂತ ಹೋಗ್ತೀರಿ ಅದ್ರ ರೀತಿ ಗಾಡಿ ಮುಂದ್ ಹೋಗಕ್ ಸ್ಟಾರ್ಟ್ ಆಗ್ತದ. ಮತ್ ಇಲ್ಲೊಂದು ಮೋಸ್ಟ್ ಇಂಪಾರ್ಟೆಂಟ್, ಈಗ ಹೊಲದಾಗ ಏನೋ ಬೈಕ್ ಓಡಿಸೋದಾಗ ಹಂಗ ಓಡ್ಸಾಯ್ತಿವಿ, ಅವ್ರ ಏನಾರ ಒಮ್ಮಕ್ಳು ಎಮರ್ಜೆನ್ಸಿ ಬಂತು, ಕಲ್ಲು ಬಂತು, ಏನೋ ಅಡಚಣೆ ಬಂತು, ಆ ಟೈಮ್ದಾಗ ಗಾಡಿ ನಿಂದ್ರಸೋದು ಹೆಂಗಪ್ಪ ಅಂತಂದ್ರೆ ಇಲ್ಲಿ ಕೈಯಾಗನ ಬ್ರೇಕ್ ಕೊಟ್ಟಿದ್ದೈತಿ. ಸೇಮ್ ನೀವು ಮೋಟರ್ ಸೈಕಲ್ ಹೆಂಗ ಬೈಕ್ ರೈಟ್ ಸೈಡ್ ಬ್ರೇಕ್ ಒತ್ತಿರ್ತೀರಿ ಹಂಗ ಒತ್ತಿರ ಆರಾಮ್ ಗಾಡಿ ಇಲ್ಲೇ ನಿಂದಿರ್ತತೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್, ಕುಂತ್ ಕುಂತಲ್ಲೇ ಗಾಡಿ ರಿವರ್ಸ್ ಹೆಂಗ್ ತಗೊಳೋದು. ಸೊ ರಿವರ್ಸ್ ತೆಗಿಯಕ್ಕಾಗಿ ಒಮ್ಮಕ್ಳು ಒತ್ತಿರ ರಿವರ್ಸ್ ಬರಬಾರ್ದು, ಅದಕ್ಕೆ ಸೇಫ್ಟಿ ನಾಬ್ಸ್ ಐತೈತಿ. ಸೊ ಸೇಫ್ಟಿ ನಾಬ್ ಹಾಕಿ ನೀವು ಕ್ಲಚ್ ಒತ್ತಿರ ಮಾತ್ರ ರಿವರ್ಸ್ ಗೇರ್ ಎಂಗೇಜ್ ಆಗ್ತದ. ಸೊ ಇವೆಲ್ಲ ಸಿಸ್ಟಮ್ ಒಂದು ಮೋಟರ್ ಸೈಕಲ್ ಹೆಂಗ್ ಓಡಿಸಿರಿ ಅಷ್ಟು ಸರಳಾಗಿ ಈ ಗಾಡಿನ ಉಪಯೋಗಿಸ್ಕೋಬಹುದು ನೀವು. ಸೊ ಇದೇನ್ ನೋಡಾಕತ್ತೀರಿ ಈಗ ಅವ್ರು ಏನ್ ಮಾಡಾಕತ್ತಾರ ಅಂದ್ರೆ ಇದು ಜಾಕ್ ಸಿಸ್ಟಮ್ ಅದ. ಸೊ ಗಾಡಿ ಜೊತೆಗೆ ಇನ್ನೊಂದು ವಿಶೇಷವಾಗಿ ನಾವು ಡೆಪ್ತ್ ಕಂಟ್ರೋಲ್ ಅಷ್ಟಲ್ಲ, ನಿಮಗೆ ಜಾಕ್ ಸಿಸ್ಟಮ್ ಸೇತ್ ಕೊಡತ್ತೀವಿ. ಈ ಜಾಕ್ ಎದಕ್ಕೆ ಉಪಯೋಗ ಆಕತ್ತಪ್ಪ ಅಂತಾರ ಅಲ್ಲಿ ನೀವು ನೋಡ್ಬೋದು. ಅವರು ಈಗ ರೋಟ್ರಿ ಹಚ್ಚಿದಿತ್ತು ಆಗ್ಲೇ, ಅವ್ರ ಟೈರ್ ಉಚ್ಚಿ ಹೊಲ್ದಾಗ ಹೋದ ತಕ್ಷಣ ರೋಟ್ರಿ ಹಾಕಿದ್ರೆ, ಈಗ ಹೊಲ್ದಾಗ ಒಬ್ಬೊಬ್ರ ಹೋಗಿರ್ತಾರ, ಎಷ್ಟ್ ಮಂದಿ ಹೋಗೋದು, ಗಳಿ ಹೊಡ್ಲಿಕ್ಕೆ ಹೋದಾಗ ಒಬ್ರ ಕೈಯಾಗನ ಗಾಡಿ ಹ್ಯಾಂಡಲ್ ಆಗ್ಬೇಕು. ಸೊ ಅದಕ್ಕಾಗಿ ಈ ರೀತಿಯಾಗಿ ಒಂದ್ ಜಾಕ್ ಸಿಸ್ಟಮ್ ಕೊಟ್ಟಿವಿ. ಈ ಜಾಕ್ ಹಚ್ಚಿ ನೀವೇನ್ರ ಗಾಡಿ ಮ್ಯಾಗ್ ಎಬ್ಸಿದ್ರಿ ಅಂದ್ರೆ ಆರಾಮ್ ರೋಟ್ರಿ ಹೊರಗ್ ಬರ್ತದ. ಹೊರಗ್ ಬಂದು ಅದಕ್ಕೆ ನೀವು ಇದನ್ನ ಟೈರ್ ಹಚ್ಚಿ ಮತ್ತೆ ಹೊಲದಿಂದ ಮನೆಗೆ ನಿಮ್ ಕೆಲಸ ಮುಗಿದ್ಕೊಂಡು ಒಯ್ಬೋದು. ಆರಾಮಾಗಿ ಗಾಡಿ ಟಾಪಲ್ ಆಗೋಂಗಿಲ್ಲ, ಏನಿಲ್ಲ. ನೀವು ಜಾಕ್ ಸಿಸ್ಟಮ್ ಹಚ್ಚಿ ಬೇಕಾದಂಗ ಅದನ್ನ ಅಡ್ಜಸ್ಟ್ ಮಾಡಿ ಟೈರು ಅಥವಾ ಗಾಡಿ ಸಾಮಾನು ಅಥವಾ ರೂಟ್ರಿನ ಜೋಡಿಸ್ಕೋಬಹುದು. ಸೊ ಈಗ ನೀವು ನೋಡಬಹುದು ಅವ್ರ ಗಾಡಿ ಯಾವ ರೀತಿಯಾಗಿ ಚಾಲು ಮಾಡತ್ತಾರ ಅಂತ ಹೇಳಿ. ಅಲ್ಲಿ ನಾಬ್ ಅನ್ನ ಲಾಕ್ ಮಾಡಿ ರೇಸ್ ಹೈ ಕೊಟ್ಟು ಕೀ ಒಳಗೆ ನೀವು ಚಾವಿ ಕೊಟ್ರೆ ಸಾಕು, ಆರಾಮ್ ಗಾಡಿ ಕುಂತ್ ಕುಂತಲ್ಲೇ ನೀವು ಗಾಡಿನ ಸ್ಟಾರ್ಟ್ ಮಾಡಬಹುದು. ಮತ್ತೆ ಅಲ್ಲಿ ನೋಡಬಹುದು ಕ್ಲಚ್ ಮತ್ತೆ ಯಾವ ರೀತಿಯಾಗಿ ಆಪರೇಟ್ ಮಾಡತ್ತಾರೆ, ರಿವರ್ಸ್ ಹೆಂಗ್ ತಗೊಂತಾರ ಅಂತ ಹೇಳಿ. ಈಗ ರಿವರ್ಸ್ ಗೇರ್ ಎಂಗೇಜ್ ಮಾಡಿದ್ರು. ರಿವರ್ಸ್ ಗೇರ್ ಎಂಗೇಜ್ ಮಾಡಿದ ತಕ್ಷಣ ಕ್ವಿಕ್ ಟರ್ನ್ ಶಾಫ್ಟ್ ಇರೋದ್ರಿಂದಾಗಿ ಈಸಿಲಿ ಟರ್ನಿಂಗ್ ಈಸಿ ಆಗ್ತದ. ಸೊ ರಿವರ್ಸ್ ತಗೊಳ್ಬೇಕಾಗ್ಲಿ, ಟರ್ನಿಂಗ್ ಮಾಡಬೇಕಾಗ್ಲಿ, ನಾವು ಏನ್ ಟೈರ್ ಗಾಲಿ ಅದ, ಟೈರ್ ಗಾಲಿ ಜೊತೆಗೆ ನಾವು ಕ್ವಿಕ್ ಟರ್ನಿಂಗ್ ಅಡಾಪ್ಟರ್ಸ್ ಕೊಟ್ಟಿವಿ. ಸೊ ಕ್ವಿಕ್ ಟರ್ನಿಂಗ್ ಅಂದ್ರೆ ಏನಾಗ್ತದಪ್ಪ, ಒನ್ ಟೈರ್ ಒಂದ್ ಸೈಡ್ ಇಂದ ಲಾಕ್ ಆಗ್ತದ. ಇದೇನ್ ನೀವು ಮೊದ್ಲ ಬ್ರೇಕ್ ಬ್ರೇಕ್ ಅಂತ ಅಂತೀರಿ ಟರ್ನಿಂಗ್ ಆಗಿ, ಆ ರೀತಿಯಾಗಿ ಗಾಲಿ ಒಳಗನ ಟರ್ನಿಂಗ್ ಬ್ರೇಕ್ ಕೊಟ್ಟಿದ್ದದ. ಮೊದ್ಲು ಗಾಲಿ ಹೊಳದದ, ಆಟೋಮೆಟಿಕ್ ಲಾಕ್ ಆಗ್ತದ. ಅದಾದ ನಂತರ ನಿಮಗೆ ಗಾಡಿ ಮುಂದೆ ಹೋಗಕ್ ಸ್ಟಾರ್ಟ್ ಆಗ್ತದ. ಸೊ ಲೆಫ್ಟ್ ಆಗ್ಲಿ ರೈಟ್ ಆಗ್ಲಿ, ನೀವು ಟರ್ನಿಂಗ್ ತಗೊಳ್ಬೇಕಾಗ್ಲಿ, ರಿವರ್ಸ್ ತಗೊಳ್ಬೇಕಾಗ್ಲಿ, ಅದು ಮುಂದೆ ಓಡಿಸೋದು ಇತ್ತಂದ್ರೂ ಸಹಿತ ಆರಾಮಾಗಿ ಟೈರ್ ಗಾಲಿ ಲಾಕ್ ಆಗಿ ನೀವು ಈ ರೀತಿಯಾಗಿ ಆಪರೇಟ್ ಮಾಡ್ಕೋಬಹುದು. ಮತ್ತೆ ತ್ರೀ ವೀಲ್ ಇದ್ರು ಸಹಿತ ಇದು ನಾಲ್ಕು ಗಾಲಿಗತೆನ ಫುಲ್ ಬ್ಯಾಲೆನ್ಸ್ ಆಗಿ ಕಂಟ್ರೋಲ್ ಆಗಿ ಹೊಂಟಿದ ಗಾಡಿ.
ಈಗ ಏನು ನೀವು ನೋಡಾಕತ್ರಿ, ಇದೆಲ್ಲ ಸೆಟ್ ನಿಮಗೆ ಮೂರು ಗಾಲಿ ಗಾಡಿ ಏನದ ಆ ಗಾಡಿ ಜೊತೆಗೂ ಸಿಗ್ತದೆ. ಈ ಮೂರು ಗಾಲಿ ಗಾಡಿ ಜೊತೆಗೆ ಇವೆಲ್ಲ ಸೆಟ್ ಯಾಕೆ ಕೊಟ್ಟೈತಪ್ಪ ಅಂತಂದ್ರೆ, ನಿಮಗೆ ನಾಳೆ ಏನಾರ ಸಾಲು ನಿಮ್ಮದು ಸಣ್ಣಕ್ಕಿತ್ತು, ಹತ್ತಕ್ಕೆ ಮಾಡಿ ಹೊಡೆದಿತ್ತು, ಇದು ಮೂರು ಗಾಲಿ ಗಾಡಿ ನಿಮಗೆ ಟರ್ನ್ ಆಗವಲ್ದೈತೆ ನಿಮ್ಮ ಸಾಲದಾಗ ಅಂದಾಗ, ಮೂರು ಗಾಲಿ ಗಾಡಿನ ನೀವು ಎರಡು ಗಾಲಿ ಗಾಡಿಯಾಗಿ ಕನ್ವರ್ಟ್ ಮಾಡ್ಬೇಕಂದ್ರೆ, ಅರೆ ನಾರ್ಮಲ್ ಪವರ್ ವೀಡರ್ ಗತೆ ಮಾಡ್ಬೇಕಂದ್ರೆ ಇವೆಲ್ಲ ಜೋಡಣೆ ಬೇಕಾಗ್ತದೆ. ಅದು ಎರಡು ಗಾಲಿ ಬೇಕಾದಂಥ ಹ್ಯಾಂಡಲು ಗಿಂಡಲು ಸಿಸ್ಟಮು ನಡ್ಕೊಂಡು ಹೋಗ್ಲಿಕ್ಕೆ ಏನೇನು ಬೇಕಲ್ಲ ಎಲ್ಲ ರೀತಿ ಸಿಸ್ಟಮ್ನು ಸಹಿತ ನಾವು ಈ ಗಾಡಿ ಜೊತೆ ಕೊಡಾಕತ್ತೀವಿ.
ನಮಸ್ಕಾರ ಸರ್, ಮೊದಲೇದಾಗಿ ನಿಮ್ಮ ಪರಿಚಯ.
ಹಾಂ. ಹಾಂ ರೀ ಸರ್.
ನಿಮ್ ಪರಿಚಯ ಸರ್, ಯಾವ ಊರು ಏನು?
ಮಂದೇವಲ್ ರೀ ಸರ್.
ಮಂಡ್ಯ ಒಳ್ಳೆ.
ಹಾಂ, ಗುಲ್ಬರ್ಗ ಜಿಲ್ಲಾ ಮಂದೇವಲ್.
ತಮ್ಮ ಹೆಸರು?
ನಿಂಗಣ್ಣ.
ನಿಂಗ.
ಹಾಂ ರೀ.
ಸೊ ಈ ಬೈಕ್ ವೀಡರ್ ಖರೀದಿ ಮಾಡಕ್ಕೆ ವಿಚಾರ ಯಾಕೆ ಮಾಡಿದ್ರಿ ಸರ್? ಮತ್ ನಿಮ್ ಭೂಮಿಗೆ ಬೈಕ್ ವೀಡರ್ನ ಯಾಕೆ ಸೂಟ್ ಆಕತ್ತೆ ಅಂತ ಹೇಳಿ ನಿಮಗೆ ಅನ್ಸುತ್ತೆ?
ಇದು ಲೂಟ್ರ ಗಳೆ ಪಳೆ ಹೊಡ್ಲಿಕ್ಕೆ ಸ್ವಲ್ಪ ಚಂದ ಚಂದ ಆತದ ಸರ್. ಇದು ಅಭ್ಯಂತರ ಇಲ್ಲ ನಮ್ಮ ಕಡೆ, ಏನು ಎಲ್ಲ ನಡೀತದ.
ಓಕೆ, ಅಲ್ಲ, ಎರಡ್ ಗಾಲಿ ರೂಟ್ರ್ ಮೊದ್ಲು ಬರ್ತಿದ್ವು ಸರ್, ಆಮೇಲೆ ಬ್ಯಾಕ್ ರೋಟ್ರಿ ಅಂತ ಹೇಳಿ ಬರ್ತಿದ್ವು.
ಹಾಂ ಹಾಂ ಹಾಂ.
ಎಲ್ಲ ಬಿಟ್ಟು ಬೈಕ್ ವೀಡರ್ ಬಗ್ಗೆ ನಿಮಗೆ ಹೆಂಗ್ ಗೊತ್ತಾಯ್ತು ಮತ್ತೆ ಇದನ್ನ ಯಾಕೆ ತಗೋಬೇಕು ಅನ್ಸುತ್ತೆ ಅಂತ ಹೇಳಿ?
ಇದು ಮನುಷ್ಯ ಹೈರಾಣ ಆಗಲ್ಲ ಸರ್. ಅದಕ್ಕೆ ಯಾವ್ದು ಒತ್ತಿ ಒತ್ತಿ ಹಿಡಿದು ಸ್ವಲ್ಪ ಎದೆ ನೋವು ಬರ್ಲಕತ್ತು, ಅದು ಬಿಟ್ಟು ಇದು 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 ಖರೀದಿ ಮಾಡಿದ್ವಿ ಸರ್. ಹಾಂ.
ಸೊ ಈ ಕಡೆ ನಿಮ್ ಭಾಗದಾಗ ಯಾವೆಲ್ಲ ಬೆಳೆಗಳು ಬೆಳಿತೀರಿ ಸರ್ ನೀವು?
ಹತ್ತಿ, ತೊಗರಿ, ಕಬ್ಬು ಇವೇ ಹೆಚ್ಚಾನತ್ ಸರ್.
ಸೊ ಈ ಗಾಡಿ ಒಳಗ ಈಗ ನೀವು ಏನೆಲ್ಲ ಉಪಯೋಗ ಮಾಡ್ಕೋಬೇಕು, ಗಳೆ ಸಾಮಾನು ಏನ್ ಸೆಟ್ ಮಾಡ್ಬೇಕಂತ ಪ್ಲಾನಿಂಗ್ ಇದೆ ಸರ್ ನಿಮ್ದೀಗ?
ಇದು ಗಳೆ ಸಾಮಾನಿ 3 ಫೀಟ್ 3 ಚೋಟಿ ಕೂಡ ಹಾಕೋಬಹುದು ರೀ ಸರ್. 4 ಫೀಟ್ ಕೂಡ ಹಾಕೋಬಹುದು, 2 ಫೀಟ್ನು ಕೂಡ ಹಾಕೋಬಹುದು ಸರ್. ಇದ್ರೊಳಗೆ ಬೋದ್ನು ಹಾಕೋಬಹುದು ನಾವು, ಅಭ್ಯಂತರ ಇಲ್ಲ ಸರ್.
ಸೊ ಈಗ ನೀವು ಇದ್ರಾಗ ಎಡಿ ಕುಂಟಿ, ಕುಂಟಿ, ಗುರ್ದಾಳ ಆ ರೀತಿ ಗಳೆ ಸಾಮಾನು ಹೆಚ್ಚಾಗಿ ಉಪಯೋಗಿಸ್ತಾರ ಅಥವಾ ರೋಟ್ರಿ ಹೆಚ್ಚಾಗಿ ಉಪಯೋಗಿಸ್ತಾರ, ಹೆಂಗೆ ಸರ್ ನಿಮ್?
ಇಲ್ರಿ, ಗಳೆ ಸಿಸ್ಟಮ್ ಲೂಟ್ರು ಎರಡು ಹೊಸ ಉಪಯೋಗ ಆಗತ್ತವ ಸರ್ ನಮ್ಗೆ. ಹಾಂ
ಸೊ ಈಗ ಬೈಕ್ ಅಂದ್ರೆ ಸರ್ ಹೆಂಗಾಗ್ತದೆ, ಹೊಲದಾಗ ಸ್ವಲ್ಪ ಕಂಟ್ರೋಲ್ ಮಾಡಕ್ಕೆ ಈಗ ನಾಲೆಡ್ಜ್ ಇರಬೇಕು. ಸೊ ಇದು ಓಡ್ಸಬೇಕಾದ್ರೆ ನಿಮಗೆ ಹೆಂಗ್ ಅನ್ಸುತ್ತೆ ಸರ್?
ಹಾಂ.
ಫಸ್ಟ್ ಇಂಪ್ರೆಷನ್, ನಿಮ್ಮ ಅಭಿಪ್ರಾಯ ಹೆಂಗ್ ಬಂತು?
ಇಲ್ಲ ಇಲ್ಲ ಇಲ್ಲ, ಚಲೋ ಚಲೋ ಅದ ಸರ್ ಓಡ್ಸೋದು. ಹಾಂ, ಇದೇನು ಏನು ಪ್ರಾಬ್ಲಮ್ ಇಲ್ಲ ಸರ್, ಕಟ್ ಆಗ್ತದೆ, ಆರಾಮ್ ಕಟ್ ಆಗ್ತದೆ ಗಾಡಿ.
ಬ್ಯಾಲೆನ್ಸಿಂಗ್ ಏನ್ ಪ್ರಾಬ್ಲಮ್ ಆಗ್ಲಿಲ್ಲ?
ಹಾಂ.
ಬ್ಯಾಲೆನ್ಸಿಂಗ್ ಗಾಡಿ ಹೊಳ್ಳೋದು, ಟಾಪಲ್ ಆಗೋದು ಹಂಗೇನಿಲ್ಲ?
ಇಲ್ಲ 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 ಇಲ್ಲ, ಏನು ಏನು ಆ ಥರ ಏನಾಗ.
ಟರ್ನಿಂಗು ಈಸಿ ಆಗಾಗತ್ತದ.
ಹಾಂ, ಈಜಿ ಆಗ್ತದೆ.
ಸೊ ಸರ್, ಬೆಳಗಾವದಾಗ ನಮ್ ಬಗ್ಗೆ ನಿಮಗೆ ಮಾಹಿತಿ ಹೆಂಗ್ ಮುಟ್ಟಿತ್ತು?
ಹಾಂ ರೀ ಸರ್.
ಗುಲ್ಬರ್ಗದಾಗ ಬಹಳ ದೂರ ಆಗ್ತದೆ ಬೆಳಗಾವದಾಗ.
ಹಾಂ,
ಸೊ ಬೆಳಗಾವ್ದ ನಿಮ್ಗೆ ಹೆಂಗ್ ಮಾಹಿತಿ ಗೊತ್ತಾಯ್ತು ನಮ್ ಬಗ್ಗೆ?
ನಿಮ್ಮದು ಯೂಟ್ಯೂಬ್ದಾಗ ಒಳಗೆ ನಂಬರ್ ಬಂದಿತ್ತು ಸರ್.
ಹಾ,
ಆ ನಂಬರ್ ಹಿಡಿದು ಕನೆಕ್ಟ್ ಮಾಡಿ ನಿಮ್ಮ ಶೋರೂಮ್ಗೆ ಬಂದು ಬುಕ್ ಮಾಡಿ ಬಂದೀವಿ ಸರ್, ಅಷ್ಟೇ.
ಓಕೆ ಸರ್.
ಹಾಂ,
ಸೊ ಇಷ್ಟೋ ತನಕ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದ.